Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಹೆಲ್ತಿಯಾಗಿರುವಂತಹ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ. ಹೆಲ್ತ್ ವೈಸ್ ಹೋದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಚಿಕ್ಕವರಿಂದ ದೊಡ್ಡೋರವರೆಗೂ, ಮುದುಕರು, ಅಜ್ಜಿ ಅಜ್ಜ ಪ್ರತಿಯೊಬ್ಬರು ತಿನ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡಾಕ್ಟರ್ ಅಂತೂ ಸ್ಪೆಷಲಿ ಸಜೆಸ್ಟ್ ಮಾಡೋದೇ ವೆಜಿಟೇಬಲ್ಸಲ್ಲಿ ಈ ಒಂದು ವೆಜಿಟೇಬಲ್ನ. ಸೊ ಆ ಒಂದು ವೆಜಿಟೇಬಲ್ ಪಲ್ಯನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ನಾನಿಲ್ಲಿ 4ರಿಂದ 5 ಬೀಟ್ರೋಟನ್ನು ಚೆನ್ನಾಗಿ ವಾಶ್ ಮಾಡಿ ತುರುಬಿಟ್ಕೊಂಡಿದ್ದೆ. ತುರುಬಿಟ್ಟು ಮಾಡ್ತಾ ಇರೋದು ನಾನು, ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿಲ್ಲ. ಸೊ ಚೆನ್ನಾಗಿ ತುರುಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಬಂದುಬಿಟ್ಟು ನಾನು 3ರಿಂದ 4 ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಯೂಬ್ಸಲ್ಲಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಅರ್ಧ ಆಪಲ್ ಟೊಮಾಟೊ, ಸ್ವಲ್ಪ ಕೊತ್ತಿಂಬರಿ, 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಂದುಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೆ ನಾನು. ಒಂದು ಅರ್ಧ ಗಂಟೆಯಿಂದ ನೆಂದಿದೆ ಇದು, ಸಾಫ್ಟ್ ಆಗಲಿ ಅಂತ ನೆನೆಸಿಟ್ಬಿಟ್ಟಿದ್ದೆ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗ್ರೈಂಡ್ ಮಾಡಿರುವಂತಹ ಕೊಬ್ಬರಿ, ಜೀರಿಗೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು. ಇದಕ್ಕೆ ಮೈನ್ ಆಗ್ತಿರೋದು ನಾನು ಮ್ಯಾಗಿ ಮಸಾಲ ಮ್ಯಾಜಿಕ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟ್ ಅಂತೂ ಡಬ್ಬಲ್ ಬರುತ್ತೆ. ಅದಕ್ಕೆ ನಾನು ಎಕ್ಸ್ಟ್ರಾ ಸ್ಪೈಸಸ್ ಏನೇನು ಹಾಕ್ತಿಲ್ಲ. ಸೊ ಎಣ್ಣೆ ಬಿಸಿ ಆಯಿತು. ಬಿಸಿಯಾಗಿರೋ ಎಣ್ಣೆದಕ್ಕೆ ಡೈರೆಕ್ಟಾಗಿ ಜೀರಿಗೆ ಸಾಸಿವೆ ಹಾಕ್ತಿದ್ದೀನಿ. ಜೀರಿಗೆ ಸಾಸಿವೆ ಚಿಟಪಟ ಆದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಏನು ನಾನು ನೆನೆಸಿಟ್ಟಿದ್ದೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಂದ್ರೆ ಒಂದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಇದು ತುಂಬ ನೆಂದಿದೆ. ಸೊ ಜಾಸ್ತಿ ಏನು ಫ್ರೈ ಮಾಡೋವಂಥ ಅವಶ್ಯಕತೆ ಇಲ್ಲ, ಸಾಫ್ಟ್ ಆಗಿಬಿಡುತ್ತೆ. ಡೈರೆಕ್ಟಾಗಿ ಆ ಥರನೇ ಹಾಕೋದಾದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನು ಸ್ವಲ್ಪ ಸಾಫ್ಟ್ ಆಗಲಿ, ಮಕ್ಕಳು ತಿಂತಾರೆ ಅಲ್ವಾ, ಸೊ ಹಸಿ ಹಸಿ ಕೊಟ್ಬಿಟ್ರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಎಸ್ಪೆಷಲಿ ಇದು ಕಡಲೆಬೇಳೆ ಅಲ್ವಾ, ಸ್ವಲ್ಪ ಗ್ಯಾಸ್ ಬೇರೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಚೆನ್ನಾಗಿ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್. ಒಂದು ಅರ್ಧ ಗಂಟೆಯಿಂದ ನೆಂದಿದ್ದೆ. ಉದ್ದಿನಬೇಳೆ ಕಡಲೆಬೇಳೆ ಎರಡೂ ನೆನೆಸಿದ್ದೆ. ಸೊ ಅದೆಲ್ಲ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ನಾನು ಡೈರೆಕ್ಟಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಡೈರೆಕ್ಟಾಗಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಯಾಕೆ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿದೆ ಅಂದರೆ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತುಂಬ ಚೆನ್ನಾಗಿ ಅರೋಮಾ ಬರುತ್ತೆ ಈ ಒಂದು ಪಲ್ಯಗೆ. ಅದಕ್ಕೆ ಸ್ವಲ್ಪ ಖಾರ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು 2 ನಿಮಿಷ ಆಫ್ಟರು ಡೈರೆಕ್ಟಾಗಿ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಗೋಲ್ಡನ್ ಫ್ರೈ ಏನು ಬೇಡ, ಸ್ವಲ್ಪ ಸಾಫ್ಟ್ ಆಗಲಿ, ಕ್ರಂಚಿನೆಸ್ ಇದ್ರೂ ಚೆನ್ನಾಗೇ ಬರುತ್ತೆ. ಸ್ವಲ್ಪ ಸಾಫ್ಟ್ ಆಗಿದ್ದಾದಮೇಲೆ ಡೈರೆಕ್ಟಾಗಿ ಟೊಮೊಟೊನ ಹಾಕಿ, ಟೊಮೊಟೊ ಏನು ಜಾಸ್ತಿ ಬೇಡ, ಅರ್ಧ ಟೊಮೊಟೊ ಆದರೂ ನಡೆಯುತ್ತೆ. ತುಂಬ ಏನು ದೊಡ್ಡ ಟೊಮೊಟೊ ಬೇಡ, ಮೀಡಿಯಮ್ ಆಗಿರೋ ಒಂದು ಆಪಲ್ ಟೊಮೊಟೊನ ನಾನು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಟ್ಯಾಬ್ ಮಾಡ್ಕೊಳ್ಳಿ, ಯಾಕಂದರೆ ಟೊಮಾಟೊ ಬೇಗ ಸಾಫ್ಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಟ್ಯಾಬ್ ಮಾಡಿಕೊಂಡ್ರೆ ಸ್ವಲ್ಪ ಹಸಿ ಹಸಿ ಇದ್ರೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಆಫ್ಟರು ಡೈರೆಕ್ಟಾಗಿ ನಾನು ಏನಿಲ್ಲ, ಕೊಬ್ಬರಿ, ಅರಿಶಿನ, ಉಪ್ಪು ಎಲ್ಲ ಏನು ಮಾಡ್ತೀನಿ ಈ ಟೈಮಲ್ಲಿ ಹಾಕ್ತೀನಿ. ಈ ಥರ ಹಾಕೋದ್ರಿಂದ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಈ ಕೊಬ್ಬರಿ ಹಾಕಿರ್ತೀವಲ್ಲ, ಆ ಒಂದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಪಲ್ಯ ನೀವು ಮಾಡಿ ನೋಡಿ ಬೇಕಾದರೆ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿರ್ಬೋದು. ಈ ಥರ ಒಂದು ಸಲಿನೂ ರೆಸಿಪಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ತುಂಬಾ ಟೇಸ್ಟ್ ಡಬಲ್ ಬರುತ್ತೆ ಫ್ರೆಂಡ್ಸ್. ನಾನು ಎಕ್ಸ್ಟ್ರಾ ಏನೇನು ಸ್ಪೈಸಸ್ ಹಾಕೋದಿಲ್ಲ, ಯಾಕಂದರೆ ನಾನು ಮ್ಯಾಗಿ ಮಸಾಲ ಹಾಕ್ತಿದ್ದೀನಲ್ವ. ಸೊ ಅದಕ್ಕೆ ಚೆನ್ನಾಗಿ ನೋಡಿ ಇದೆಲ್ಲ ಹಾಕಿದ್ದಾದಮೇಲೆ ಒಂದು 3 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ತಳ ಹಿಡಿತಾ ಇತ್ತು, ಯಾಕಂದರೆ ನಾನು ಕೊಬ್ಬರಿ ಹಾಕಿದ್ದೀನಿ ಅಲ್ವಾ, ಸ್ವಲ್ಪ ತಳ ಹಿಡಿಯುತ್ತೆ.
ಸೊ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊತಾರೆ. ಯಾವಾಗ ಅವಾಗ ಇದು ಮಾಡ್ತಾನೆ ರೀ ಸ್ಪೂನಿಂದ. ಈ ಟೈಮಲ್ಲಿ ಮ್ಯಾಗಿ ಮಸಾಲ ಹಾಕ್ತಾಯಿದ್ದೀನಿ. ಮ್ಯಾಗಿ ಮಸಾಲ ಒಂದು ಸ್ವಲ್ಪ ಕ್ವಾಂಟಿಟಿ ಹಾಕಿ, ಜಾಸ್ತಿ ಬೇಡ, ಯಾಕಂದರೆ ತುಂಬಾ ಓವರ್ ಸ್ಪೈಸಸ್ ಆಗಿಬಿಟ್ಟು ಚೆನ್ನಾಗಿರೋದಿಲ್ಲ. ಲೈಟಾಗಿ 1.5 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು ಅಷ್ಟೇ. ಚೆನ್ನಾಗಿ ಹಾಕಿದ್ದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಘಮ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ ಇದು ಮಾಡ್ತಾಯಿದ್ರೆ. ಯಾಕಂದರೆ ಮ್ಯಾಗಿ ಮಸಾಲ ಸ್ಮೆಲ್ಲೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಹಾಕಿದ ತಕ್ಷಣ ಫ್ರೈ ಆಗ್ತಾಯಿದ್ರೆ ಡಬ್ಬಲ್ ಟೇಸ್ಟ್ ಕೊಡುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೆ ಏನು ಅಷ್ಟೊಂದು ಕೆಡದಿಲ್ಲ. ನಾನು ನಾರ್ಮಲಾಗಿ ಹೆಲ್ತಿಯಾಗಿ ಆದಷ್ಟು ನಾನು ಟ್ರೈ ಮಾಡೋದು ಪ್ರತಿಯೊಂದೂ. ಬಟ್ ಇದು ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಟೈಮಲ್ಲಿ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ತಳ ಹಿಡಿತಾ ಇತ್ತು. ತಳ ಹಿಡಿಬಾರ್ದು, ಸ್ವಲ್ಪ ಸ್ಮೆಲ್ ಇಲ್ಲದಿದ್ರೆ ಘಾಟು ಹೊಡೆದ್ಬಿಟ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ತಳದ್ದು ಸ್ಮೆಲ್ ಬೇರೆ ಬರುತ್ತೆ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು 2 ನಿಮಿಷ ಹಂಗೆ ಲೋ ಫ್ಲೇಮಲ್ಲೇ ಇದಾಗಲಿ. ಆಫ್ಟರು ಡೈರೆಕ್ಟಾಗಿ ನಾನು ಏನಿದು ತುರುಬಿಟ್ಕೊಂಡಿದ್ದೆ ಬೀಟ್ರೋಟು, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಲರ್ ನೋಡಿ ಸೂಪರಾಗಿದೆ, ಏನೋ ಒಂದು ಕಲರ್ ಮಿಕ್ಸ್ ಮಾಡಿರೋ ಥರ ಇದೆ, ನ್ಯಾಚುರಲ್ ಆಗಿರೋ ಕಲರೇ ಫ್ರೆಂಡ್ಸ್. ಈ ಬೀಟ್ರೋಟು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಹೇಳಬೇಕಂದ್ರೆ ರಕ್ತದ ಒಡೆತ ಕಮ್ಮಿ ಮಾಡುತ್ತೆ. ಹಿಮೋಗ್ಲೋಬಿನ್ಗೆ ಯಾರಿಗೆಲ್ಲ ಕೊರತೆ ಇದೆಯೋ ಹಿಮೋಗ್ಲೋಬಿನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಏನೋ ಹೇಳಿ ಮಾಡ್ದಂಗಿರುತ್ತೆ ಈ ಒಂದು ಬೀಟ್ರೋಟು. ತುಂಬಾ ಬ್ಲಡ್ಗೆ ಯಾರಿಗೆಲ್ಲ ಕೊರತೆ ಇದೆಯೋ ಅವರು ಡೈಲಿ ಒಂದು ಲೈಕ್ ನಾರ್ಮಲ್ ಆಗಿ ಹಂಗೂ ತಿನ್ಬೋದು, ಹಸಿಯಾಗೂ ತಿನ್ಬೋದು, ಇಲ್ಲ ಜ್ಯೂಸ್ ಥರ ಮಾಡ್ಕೊಂಡು ಕುಡಿಬೋದು. ಜ್ಯೂಸ್ ಥರ ಕುಡಿದ್ರು ಇನ್ನೂ ಒಳ್ಳೆಯದು. ಡೈಲಿ ಅಟ್ಲೀಸ್ಟ್ ಅರ್ಧ ಆದರೂ ತಿನ್ನೋಕ್ಕೆ ಟ್ರೈ ಮಾಡಬೇಕು ಫ್ರೆಂಡ್ಸ್. ತುಂಬಾ ರಕ್ತದ ಒಡೆತ ಯಾರಿಗೆಲ್ಲ ಹಿಮೋಗ್ಲೋಬಿನ್ ಕೊರತೆ ಇದೆ, ರಕ್ತ ಇಲ್ಲ ಅಂತಿರ್ತಾರೆ, ಅವ್ರಿಗಿದು ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬ ಒಳ್ಳೆಯದಿದು. ಹೇಳ್ಬೇಕಂದ್ರೆ ನಮ್ಮ ಮೆದುಳಿಗೆ ಒಳ್ಳೆ ಜ್ಞಾಪಕ ಶಕ್ತಿ ರೋಗ ನಿರೋಧಕ ಶಕ್ತಿಯನ್ನು ಇದು ಜಾಸ್ತಿ ಮಾಡುತ್ತೆ, ಹೆಚ್ಚು ಮಾಡುತ್ತೆ ಫ್ರೆಂಡ್ಸ್ ಇದು. ಮತ್ತು ನಮಗೆ ಜೀರ್ಣಕ್ರಿಯೆಗೆ ಯಾರಿಗೆಲ್ಲ ಸಮಸ್ಯೆ ಇದೆಯೋ, ಜೀರ್ಣಕ್ರಿಯೆ ಡೈಜೆಷನ್ ಆಗ್ತಿರೋದಿಲ್ಲ ಅವ್ರಿಗೆ ಒಳ್ಳೆ, ಹೇಳ್ತಿದ್ದೀನಿ ಅಲ್ವಾ, 100% ಇದು ದೇವ್ರು ಕೊಟ್ಟಿರೋ ವರಾನೇ ಅನ್ಕೋಬೋದು. Because ಎಷ್ಟೋ ವೆರೈಟಿ ಟ್ಯಾಬ್ಲೆಟ್ಸು ಏನೇನೋ ತಗೊಳ್ಳೋ ಬದಲು ಕ್ಯಾಲ್ಶಿಯಮ್ ಇಲ್ಲ ಅಂತ ಟ್ಯಾಬ್ಲೆಟ್ಸ್ ತೊಗೊತೀವಿ, ವಿಟಮಿನ್ಸ್ ಕಮ್ಮಿ ಇದೆ ಅಂತ ಟ್ಯಾಬ್ಲೆಟ್ಸ್ ತೊಗೊತೀವಿ. ಟ್ಯಾಬ್ಲೆಟ್ಸನ್ನು ಕಮ್ಮಿ ಮಾಡಿ ಈ ಥರ ಒಂದು ದೇವ್ರು ಕೊಟ್ಟಿರುವಂತಹ ನ್ಯಾಚುರಲ್ ಆಗಿರುವಂತಹ ಒಂದು ತರಕಾರಿಗಳನ್ನ ನಾವು ಸೇವನೆ ಮಾಡಿಬಿಟ್ಟು ನಮ್ಮ ಆರೋಗ್ಯನ ನಾವು ಯಾಕೆ ಹಿತದಲ್ಲಿ ಇಟ್ಕೋಬಾರ್ದು ಅಲ್ವಾ? ಪ್ರತಿ ಒಂದಕ್ಕೂ ಈಗೇನಂದರೆ ಮೆಡಿಕಲಲ್ಲಿ ತುಂಬಾ ವಿಟಮಿನ್ಸು ಕಮ್ಮಿ ಇದ್ದರೆ ಅದಕ್ಕೆ ಟ್ಯಾಬ್ಲೆಟ್ಸು, ಕ್ಯಾಲ್ಶಿಯಂ ಕಮ್ಮಿ ಇದ್ದರೆ ಅದಕ್ಕೆ ಟ್ಯಾಬ್ಲೆಟ್ಸು, ಪ್ರತಿ ಒಂದು ಥರದ್ದು ಟ್ಯಾಬ್ಲೆಟ್ಸ್ ಇರುತ್ತೆ. ಟ್ಯಾಬ್ಲೆಟ್ಸು ಆದಷ್ಟು ಅವಾಯ್ಡ್ ಮಾಡಿ. ಟ್ಯಾಬ್ಲೆಟ್ಸ್ ಏನೇನೂ ಒಳ್ಳೆಯದಲ್ಲ ನಮ್ಮ ದೇಹಕ್ಕೆ. ಈ ಥರ ಇದೇ ನಾರ್ಮಲಾಗಿ ತರಕಾರಿಗಳಲ್ಲೇ ಎಷ್ಟೋ ಥರದ ವಿಟಮಿನ್ಸು, ಕ್ಯಾಲ್ಶಿಯಮ್ಸು, ಮಿನರಲ್ಸು ಪ್ರತಿಯೊಂದು ಇದೆ. ಈಗ ನೋಡಿ, ಈ ಒಂದು ಬೀಟ್ರೋಟಲ್ಲಿ ಎಷ್ಟು ನಮಗೆ ಬ್ಲಡ್ ಸಿಗುತ್ತೆ. ಪ್ರೆಗ್ನೆಂಟ್ ಇರೋರು ಜಾಸ್ತಿ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು, ಒಳ್ಳೆ ಹಿಮೋಗ್ಲೋಬಿನ್ ಸಿಗುತ್ತೆ ಅವ್ರಿಗೆ. ಸೊ ಪ್ರತಿ ಒಂದು ಥರದ್ದು ವೆಜಿಟೇಬಲ್ಸ್ ತಿನ್ನಬೇಕು ಫ್ರೆಂಡ್ಸ್. ಯಾವ ವೆಜಿಟೇಬಲ್ಸಲ್ಲಿ ಏನೇನೆಲ್ಲ ಶಕ್ತಿಗಳಿರುತ್ತೋ ಅಲ್ವಾ, ಆದಷ್ಟು ವೆಜಿಟೇಬಲ್ಸ್ನ ತಿನ್ನೋದಕ್ಕೆ ನಾವು ಟ್ರೈ ಮಾಡಬೇಕು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ದಾದಮೇಲೆ ಸ್ವಲ್ಪ ನೀರು ಹಾಕಿದ್ದು ನೋಡಿಕೊಂಡೆ, ನೀರು ಎಷ್ಟಿದೆಯೋ ಅಂತ ಹೇಳ್ಬಿಟ್ಟು ಸೈಡಲ್ಲೆಲ್ಲ ಇದು ಮಾಡಿಕೊಂಡು ನೀರು ನೋಡಿಕೊಂಡೆ. ಈ ನೀರಿಗೆ ಇದು ಬಾಯ್ಲ್ ಆಗುತ್ತೆ. ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಹಂಗೆ ಬಿಟ್ಬಿಡ್ತೀನಿ, ಚೆನ್ನಾಗಿ ಫ್ರೈ ಆಗಲಿ, ಸಾರಿ ಬಾಯ್ಲ್ ಆಗಲಿ ಅಂತ. ಯಾಕಂದರೆ ಹಸಿ ಹಸಿ ಇರುತ್ತೆ, ಬೇಗ ಬೆಂದೋದಿಲ್ಲ.
ಅದಕ್ಕೆ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ. ಆಫ್ಟರ್ ನೋಡೋಣ 5 ನಿಮಿಷ ಆದಮೇಲೆ ಯಾವ ಥರ ಆಗುತ್ತೋ ಅಂತ. ಫ್ರೆಂಡ್ಸ್, ತುಂಬಾ ಹೇಳ್ತಿದ್ದೀನಲ್ಲ, ಜೀರ್ಣಕ್ರಿಯೆಗೆ ಒಳ್ಳೇದಿದ್ದು, ಆರೋಗ್ಯಕ್ಕಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಈ ಥರ ಹೆಲ್ತಿಯಾಗಿರುವಂತಹದ್ದು ಟ್ರೈ ಮಾಡಿ ಆವಾಗವಾಗ ತಿಂತಾ ಇರಬೇಕು. ಯಾಕಂದರೆ ಹೆಲ್ತ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂದರೆ ನಾವು ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಸೊ ನಾನು ನಾರ್ಮಲಾಗಿ ಎಲ್ಲ ಪ್ರತಿಯೊಂದು ಥರ ತರಕಾರಿಗಳನ್ನ ನಾನು ತಿನ್ನೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಇನ್ಕ್ಲೂಡಿಂಗ್ ನನ್ನ ಮನೆಯಲ್ಲೂ ಸಹ ಅಷ್ಟೇ, ನನ್ನ ಮಕ್ಕಳಿಗೆ ನಾನು ಆದಷ್ಟು ರೆಫರ್ ಮಾಡೋದೇ ತರಕಾರಿಗಳು. ನೋಡಿ, 5 ನಿಮಿಷ ಚೆನ್ನಾಗಿ ಪ್ಲೇಟ್ ಕ್ಲೋಸ್ ಮಾಡಿ ಇಟ್ಟಿದ್ದೆ, ಎಲ್ಲ ರೆಡಿ ಆಗೋಗಿದೆ. ನೋಡಿ, ನೀರು ಎಷ್ಟು ಚೆನ್ನಾಗಿ ಡ್ರೈ ಆಗೋಗಿದೆ. ಈ ಥರ ಕ್ವಾಂಟಿಟಿ ಬಂದರೆ ನಮ್ಮ ಒಂದು ಪಲ್ಯ ರೆಡಿ ಆಗಿದೆ ಅಂತ ಉದುರುವಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಏನು ಎಕ್ಸ್ಟ್ರಾ ಸ್ಪೈಸಸ್ ಏನೇನು ಹಾಕಿಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಲ್ಲ, ಗರಂ ಮಸಾಲ ಹಾಕಿಲ್ಲ, ಏನೂ ಹಾಕಿಲ್ಲ. ನ್ಯಾಚುರಲ್ ಆಗಿ ಹೆಲ್ತಿಯಾಗಿ ಮಾಡಿದ್ದೀನಿ. ಜಸ್ಟ್ ಮ್ಯಾಗಿ ಮಸಾಲ ಸ್ವಲ್ಪ ಯೂಸ್ ಮಾಡಿದ್ದೀನಿ, ಟೇಸ್ಟ್ ಯಾಕಂದರೆ ಡಬಲ್ ಬರುತ್ತೆ ಅಂತ. ಸೊ ಫೈನಲಿ ನಾನು ಸರ್ವಿಂಗ್ ಮಾಡಿಕೊಂಡು ಇದ್ರ ಜೊತೆ ಚಪಾತಿ, ಅನ್ನಕ್ಕೆ ಸೈಡ್ ಡಿಶ್ ಆಗು ತಿನ್ಬೋದು, ದೋಸೆ ಜೊತೆನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಡೈಲಿ ಅರ್ಧ ಅರ್ಧ ಆದರೂ ತಿನ್ನೋಕೆ ಟ್ರೈ ಮಾಡಿ, ಇಲ್ಲಾಂದರೆ ಜ್ಯೂಸ್ ಥರ ಕುಡಿಯೋಕ್ಕೆ ಟ್ರೈ ಮಾಡಿ, ಇಲ್ಲ ಈ ಥರ ಪಲ್ಯ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ನೋಡಿ, ನಾನು ಸರ್ವಿಂಗ್ ಮಾಡ್ಕೊಂಡಿದ್ದಾಗಿತ್ತು. ಟೇಸ್ಟ್ ನೋಡ್ತಾ ಇದ್ದೀನಿ, ಸೂಪರಾಗಿತ್ತು ಫ್ರೆಂಡ್ಸ್ ಟೇಸ್ಟ್ ಮಾತ್ರ. ಶುಗರ್ ಇರೋರ್ಗೂ ಕೊಡ್ಬೋದು, ಇದು ತುಂಬಾ ಒಳ್ಳೆಯದು. ಲೋ BP ಅವ್ರಿಗೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you so much. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Take care, bye bye.